ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ನನ್ನ ವಿಡಿಯೋದಲ್ಲಿ ನನ್ನ ಹಲವಾರು ವಿದ್ಯಾರ್ಥಿಗಳಿಗೆ, ವೀಕ್ಷಕರಿಗೆ ಇರುವಂತಹ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಬೇಕು ಅಂತ ಅನ್ಕೋತೀನಿ. ಮತ್ತು ಇದಕ್ಕೆ ಸಂಬಂಧಿಸಿದ ಹಾಗೆ ನನ್ನ ವಿದ್ಯಾರ್ಥಿಗಳಿಗೂ ಕೂಡ ಹಲವಾರು ಗೊಂದಲಗಳಿದೆ. ಅವರು ಕೇಳುವಂತಹ ಪ್ರಶ್ನೆಗೆ ಉತ್ತರಿಸುವ ಮುನ್ನ ನನ್ನ ಎಲ್ಲ ಅತಿ ಅದ್ಭುತ ಚೈತನ್ಯ ಶಕ್ತಿಗಳಿಗೂ, ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ಹಾಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನಮ್ಮ ಮಾತುಗಳನ್ನು ಮುಂದುವರಿಸ್ತಾ ಇದ್ವಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್, ಈಗಷ್ಟೇ ನೀವು ಒಂದು ಪ್ರಶ್ನೆಯನ್ನ ಕೇಳಿದ್ರಿ.
ಮೇಡಮ್, ನನ್ನ ಪ್ರಶ್ನೆ ಏನಂತಂದ್ರೆ, ನೇರವಾಗಿ ಕೇಳ್ತಾ ಇದ್ದೀನಿ, ಇದು ನನ್ನ ಒಂದು ವೈಯಕ್ತಿಕ ಪ್ರಶ್ನೆ ಅಲ್ಲ, ನನಗೆ ಕಾಲ್ ಬರುವಂತ ಒಂದು ವಿದ್ಯಾರ್ಥಿಗಳು ಅಥವಾ ಆಡಿಯನ್ಸ್ ಕೇಳುವಂತ ಪ್ರಶ್ನೆ, ನಿಮ್ಮಲ್ಲಿರುವಂತ ಸಿಗುವಂತ ಒಂದು ಕೋರ್ಸ್ಗಳು ರೇಖಿ ಅಂದ್ರೆ ರಾಜಕ್ರಿಯಾ Reiki, angels and Devas therapy, cord cutting, ಈ ಮೂರು ಕೋರ್ಸ್ಗಳ ಬಗ್ಗೆ ಕೆಲವೊಂದು ಗೊಂದಲಗಳಿವೆ. ಅವೇನಂತಂದ್ರೆ ಸರ್, ಡೈರೆಕ್ಟ್ ಆಗಿ ನಿಮ್ಮಲ್ಲೇ ದೀಕ್ಷೆ ಪಡೆದ್ರೆ ನಾವು ಈ ಕೋರ್ಸ್ಗಳು ಸಿಗುತ್ತಾ, ಅಥವಾ ಬೇರೆ ಕಡೆ ನಮ್ಮಲ್ಲಿ first level, second level, 3A 3B ಆಗಿರುವಂಥವ್ರು ಸಿಗುತ್ತೆ, ನಮ್ಗೇನಾದ್ರೂ ಕೊಡ್ತೀರಾ ಅನ್ನೋ ಒಂದು ಕ್ವಶನ್ಸ್ನ ನಾವು ಕೇಳ್ತಾರೆ ನಮ್ಮಲ್ಲಿ. ಸೊ ಅದನ್ನ ನಿಮ್ಮ ಮುಖಾಂತರ ಅವ್ರಿಗೇನಾದ್ರೂ ಉತ್ತರ ಬಯಸ್ತಾ ಇದ್ದೀನಿ, ಅದನ್ನು ತಿಳಿಸ್ಕೊಡಿ ದಯವಿಟ್ಟು.
ಇವಾಗ ಬೇರೆಯವರು ನಿಮಗೆ ಕಾಲ್ಗಳು ಬರ್ತಾನೆ ಇರುತ್ತೆ, ಅವರು ಕೇಳುವಂಥದ್ದು ನನ್ನ ವಿದ್ಯಾರ್ಥಿಗಳಿಗೆ ನಿಮಗೆ ಗೊತ್ತಿದೆ, 21 ದಿನಗಳ ನಂತರ ರಾಜಕ್ರಿಯಾ ರೇಖಿ ದೀಕ್ಷೆ ಇರಬಹುದು, ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಇರಬಹುದು, ಈ ಎಲ್ಲ ಒಂದು ಕೋರ್ಸ್ಗಳನ್ನು ನಿಮಗೆ ದೀಕ್ಷೆಯನ್ನು ನೀಡುವಂಥದ್ದಾಗುತ್ತೆ. ಆದರೆ ಬೇರೆ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಅಲೋ ಮಾಡಲ್ಲ. ಕಾರಣ ಇಷ್ಟೇ, ನಾವು ನೀಡುವಂತಹ ದೀಕ್ಷಾ ವಿಧಾನಕ್ಕೂ ಮತ್ತು ನಮ್ಮಲ್ಲಿ ಮಾಡಿಸುವಂತಹ ರೇಖಿ ಅಭ್ಯಾಸದ ವಿಧಾನಕ್ಕೂ ಬೇರೆ ಕಡೆ ನೀಡುವಂತಹ ಅಭ್ಯಾಸದ ವಿಧಾನಕ್ಕೂ ತುಂಬ ವ್ಯತ್ಯಾಸಗಳಿದೆ. ನಾವು ಬೇರೆ ಯಾವುದೇ ವಿದ್ಯಾರ್ಥಿಗಳನ್ನ ಡೈರೆಕ್ಟ್ ಆಗಿ ನಾವು ಕಾರ್ಡ್ ಕಟಿಂಗ್ಸ್ಗೆ ಒಳಪಡಿಸಲ್ಲ. ಕಾರಣ, ನಿಮ್ಮ ಚಕ್ರಗಳಿಗೆ ಎಷ್ಟು ಶಕ್ತಿಪಾತ ಆಗಿರುತ್ತೆ, ನಿಮ್ಮ ಚಕ್ರಗಳು ಎಷ್ಟು ಆಕ್ಟಿವ್ ಆಗಿರುತ್ತೆ, ನಿಮ್ಮ ಅಭ್ಯಾಸ ಏನು, ನೀವು ಹೇಗೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ, ಅಥವಾ ನಿಮಗೆ ದೀಕ್ಷೆ ನೀಡಿದಂತಹ ಗುರುಗಳು ನಾವು ನೀಡಿದಂತಹ ರೀತಿಯೆಲ್ಲ ನೀಡಿರ್ತಾರೆ, ಅದೆಲ್ಲ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಬೇರೆ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಹೇಳುವಂಥದ್ದು, ನಮ್ಮಲ್ಲಿ ಯಾರು ರೇಖಿ ದೀಕ್ಷೆಯನ್ನ ಪಡೀತಾರೆ ಅಂತಹ ವಿದ್ಯಾರ್ಥಿಗಳಿಗೆ ನಾವು ಕಾರ್ಡ್ ಕಟಿಂಗ್ಸ್ನ ಮಾಡುವಂಥದ್ದು. ಕಾರ್ಡ್ ಕಟಿಂಗ್ಸ್ ಅನ್ನುವಂಥದ್ದು ಒಂದು ಅತಿ ಅದ್ಭುತವಾದಂತಹ ಘಟ್ಟ. ಯಾಕೆಂದ್ರೆ ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಕಲ್ತಂತಹ ಎಲ್ಲರೂ ಕೂಡ ಕಾರ್ಡ್ ಕಟಿಂಗ್ಸ್ನ ಮಾಡಬಹುದಾ?
ಮಾಡಬಹುದು. ಆದರೆ ನಮ್ಮಲ್ಲಿ ನಾನು ಮಾಡುವಂತಹ ಕಾರ್ಡ್ ಕಟಿಂಗ್ಸ್ಗೂ ಅಲ್ಲಿ ಇರುವಂತಹ ಕಾರ್ಡ್ ಕಟಿಂಗ್ಸ್ಗೂ ತುಂಬ ವ್ಯತ್ಯಾಸಗಳಿದೆ. ನನಗೆ ನನ್ನ ಅಮ್ಮನವರು ಹೇಗೆ ಸೂಚನೆಯನ್ನು ನೀಡ್ತಾರೋ ಆ ದಿಸೆಯಲ್ಲಿ ನಾನು ಕಾರ್ಡ್ ಕಟಿಂಗ್ಸ್ನ ಮಾಡುವಂಥದ್ದು. ಹಾಗಾಗಿ ತುಂಬ ಜನ ಕಾರ್ಡ್ ಕಟಿಂಗ್ಸ್ಗೆ ಒಳಗಾದ ನಂತರ ಒಂದು 6 ತಿಂಗಳಲ್ಲಿ ಅವರ ಜೀವನದಲ್ಲಿ ಹೆಚ್ಚು ಬದಲಾವಣೆಗಳನ್ನು ನೋಡಿದಂಥದ್ದಿದೆ. ಜೊತೆಗೆ ಅವರು ನಮ್ಮಲ್ಲಿ ರೇಖಿ ದೀಕ್ಷೆಯನ್ನು ಪಡಿಬೇಕು ಅನ್ನುವಂಥದ್ದು ಯಾಕೆ ನಿಬಂಧನೆ ಇದೆ ಅಂದರೆ, ನಮ್ಮಲ್ಲಿ ರೇಖಿ ದೀಕ್ಷೆಯನ್ನು ಪಡೆದಂತಹ ವಿದ್ಯಾರ್ಥಿಗಳು ಹೇಗೆ ಅಭ್ಯಾಸ ಮಾಡಬೇಕು, ಅವರ ಚಕ್ರಗಳನ್ನು ಹೇಗೆ ಬೂಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಮಗ್ರ ಮಾಹಿತಿ. ಮತ್ತೆ ಸೆಕೆಂಡ್ ಲೆವೆಲ್ ದೀಕ್ಷೆ ಆದ ನಂತರ 2 ಮಂತ್ಸ್ ಅವರಿಗೆ ಉಚಿತವಾಗಿ ರೇಖಿ ತರಬೇತಿ ತರಗತಿಗಳನ್ನು ನೀಡ್ತೀವಿ. ಕಾರಣ, ಇಲ್ಲಿ ಬಂದಂತಹ ಯಾರು ಕೂಡ ಸೋತ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ. ಬೇರೆ ವಿದ್ಯಾರ್ಥಿಗಳನ್ನ ಯಾಕೆ ನಾವು ಅಲೋ ಮಾಡಲ್ಲ ಅಂದ್ರೆ, ನಿಮ್ಮ ಅಭ್ಯಾಸ ಹೇಗಿರುತ್ತೆ ಗೊತ್ತಿಲ್ಲ, ನಿಮ್ಮ ಚಕ್ರಗಳನ್ನ ಅವ್ರು ಹೇಗೆ ಆಕ್ಟಿವ್ ಮಾಡಿರ್ತಾರೆ ಗೊತ್ತಿಲ್ಲ, ಅಥವಾ ನಿಮ್ಗೆ ರೇಖಿ ಶಕ್ತಿಪಾತ ಆಗಿದ್ಯಾ ಆಗಿಲ್ವಾ ಅದು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ಅನ್ನುವಂತಹ ಪ್ರಶ್ನೆ ಇಟ್ಕೊಂಡು ಈಗ ನಮ್ಮ ಹತ್ರ ದೀಕ್ಷೆ ತಗೊಂಡಿದ್ದಾರೆ ಅಂದ್ರೆ ನಾವು ಅಲ್ಲಿ ಏನನ್ನ ಎಫರ್ಟ್ ಹಾಕಿರ್ತೀವಿ, ಯಾವ ರೀತಿ ದೀಕ್ಷೆ ಕೊಟ್ಟಿರ್ತೀವಿ, ನಿಮ್ಮ ಚಕ್ರಗಳನ್ನ ಹೇಗೆ ಆಕ್ಟಿವ್ ಮಾಡಿರ್ತೀವಿ, ಮತ್ತೆ ದಿನನಿತ್ಯ ನಿಮ್ಮ ಅಭ್ಯಾಸದಲ್ಲಿ ನಿಮ್ಮ ಚಕ್ರಗಳು ಹೇಗೆ ಬೂಸ್ಟ್ ಆಗ್ಲಿಕ್ಕೆ ಸಾಧ್ಯ, ಇದರ ಎಲ್ಲ ಸಂಪೂರ್ಣ ಮಾಹಿತಿ ನನಗಿರುತ್ತೆ. ಹಾಗಾಗಿ ನಮ್ಮಲ್ಲಿ ದೀಕ್ಷೆ ಪಡೆದ ದೀಕ್ಷಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ನಾವು ರೇಖಿ ದೀಕ್ಷೆಗೆ ಖಂಡಿತ ಅಲೋ ಮಾಡ್ತೀವಿ. ಬೇರೆ ವಿದ್ಯಾರ್ಥಿಗಳಿಗೆ ಖಂಡಿತ ಮಾಡಲ್ಲ. ದಯವಿಟ್ಟು ಅನ್ಯತಃ ಭಾವಿಸಬೇಡಿ. ಇದಕ್ಕೆ ಒಂದೇ ಒಂದು ರೀಸನ್, ನಮಗೆ ಹಣ ಮಾಡುವಂತಹ ಉದ್ದೇಶ ಇದ್ರೆ ನೀವು ಯಾರ ಹತ್ರ ಬೇಕಿದ್ರೂ ರೇಖಿ ದೀಕ್ಷೆ ತಗೊಳ್ಳಿ, ಹೇಗಾದ್ರೂ ಇರಲಿ, ನಮಗೆ ಅದಕ್ಕೂ ಬೇಕಿಲ್ಲ. ನಮ್ಮ ಹತ್ರ ಬಂದರೆ ಜಸ್ಟ್ ಕಾರ್ಡ್ ಕಟಿಂಗ್ಸ್ ನೀವು ಅಮೌಂಟ್ ಪೇ ಮಾಡಿ ಅಥವಾ ಬೇರೆ ದೀಕ್ಷೆಗಳಿಗೆ ಪೇ ಮಾಡಿ, ನೀವು ನಿಮ್ಮ ಒಂದು ಏನಿದೆ ಕಾರ್ಡ್ ಕಟಿಂಗ್ಸ್ ಇರ್ಬೋದು, ಬೇರೆ ವಿದ್ಯೆಗಳಿರ್ಬಹುದು, ಕಲ್ತ್ಕೊಂಡು ಹೋಗಿ ಅಂತ ಅನ್ನುವಂಥದ್ದು ಹೇಳ್ಬೋದು. ನಿಮ್ಮ ಚಕ್ರಗಳಲ್ಲಿ ಏನಿದೆ, ಎಷ್ಟು ಬ್ಲಾಕೇಜಸ್ ಇದೆ, ಎಷ್ಟು ಆಕ್ಟಿವ್ನೆಸ್ ಇದೆ, ಇದು ಯಾವುದೂ ಗೊತ್ತಿಲ್ದಾನೆ ಆ ಒಂದು ಕಾರ್ಯವನ್ನು ನಾನು ಮಾಡಿದಲ್ಲಿ ಹಣಕ್ಕಾಗಿ ಮಾಡ್ದಂಗೆ ಆಗುತ್ತೆ. ನನಗೆ ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮಲ್ಲಿ ಬಂದಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಜೀವನದಲ್ಲಿ ಪ್ರತಿಶತ ಈಗೇನು ನೋವಿದ್ದೀರಾ, ಆ ನೋವಿಂದ ಒಂದು ಅರ್ಧದಷ್ಟಾರು ಹೊರಗಡೆ ಬರಬೇಕು. ಎಷ್ಟೋ ಜನ ಇಲ್ಲಿ ನನ್ನ ಸ್ಟೂಡೆಂಟ್ಗಳು ಹೇಳ್ತಾರೆ, ಮೇಡಮ್ ನಾನು ಫಸ್ಟು ತುಂಬ ಫ್ರಸ್ಟ್ರೇಷನ್ ಇದ್ದೆ, ಈಗ ಏನಿದೆಯೋ ಏನಿಲ್ವೋ, ರೇಖಿ ಇದೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಈ ಕಾನ್ಫಿಡೆನ್ಸ್ನ ನಾನು ನಿಮಗೆ ಫಸ್ಟ್ ಕೊಡಬೇಕು. ಹಾಗಾಗಿ ನಮ್ಮಲ್ಲಿ ರೇಖಿ ದೀಕ್ಷೆ ಕಡ್ಡಾಯ. ಬೇರೆ ವಿದ್ಯಾರ್ಥಿಗಳಿಗೆ ಯಾಕಲ್ಲ, ದಯವಿಟ್ಟು ನಿಮ್ಗೆ ಆ ರೀತಿ ಕಲಿಬೇಕು ಅನ್ನೋ ಆಸೆ ಇದ್ರೆ ನೀವು ಎಲ್ಲಿ ದೀಕ್ಷೆಯನ್ನು ಪಡೆದಿರ್ತೀರಾ ನಿಮ್ಮ ಗುರುಗಳ ಬಳಿಯಲ್ಲೇ ಕಾರ್ಡ್ ಕಟಿಂಗ್ಸ್ ಇರ್ಬೋದು, ಅಥವಾ ಒಂದು ಏಂಜಲ್ಸ್ ಅಂಡ್ ದೇವಾಸಿರಪ್ ಇರ್ಬೋದು, ಕರ್ಣ ರೇಖೆ ಇರ್ಬೋದು, ರಾಜಕ್ರಿಯಾ ರೇಖೆ ಇರ್ಬೋದು, ಈ ಎಲ್ಲವನ್ನ ದಯವಿಟ್ಟು ಅವರ ಬಳಿಯನ್ನೇ ಕಲಿಯುವಂಥದ್ದು ಮಾಡಿ. ದಯವಿಟ್ಟು ಒಬ್ಬ ಗುರುವನ್ನ ಆಯ್ಕೆ ಮಾಡಿ ಗುರುವಿನ ಮಾರ್ಗದರ್ಶನದ ಮೇಲೆ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳುವಂಥದ್ದು ಮಾಡಿ. ಫಸ್ಟ್ ಲೆವೆಲ್ಗೊಬ್ರು, ಸೆಕೆಂಡ್ ಲೆವೆಲ್ಗೊಬ್ರು, 3Aಗೊಬ್ರು, 3Bಗೊಬ್ರು, ಮಾಸ್ಟರ್ ಲೆವೆಲ್ಗೊಬ್ರು, ಗ್ರ್ಯಾಂಡ್ ಮಾಸ್ಟರ್ ಲೆವೆಲ್ಗೊಬ್ರು, ಈ ರೀತಿ ಅಲ್ಲಿ ಆಯ್ಕೆಗಳನ್ನ ಮಾಡಬೇಡಿ. ಜೀವನ ಇದೊಂದು ಅದ್ಭುತವಾದ ವಿದ್ಯೆ, ಯಾರಿಗೇ ಆದ್ರೂ ಅಷ್ಟೇ ಹೇಳೋದು, ಇದೊಂದು ಅದ್ಭುತವಾದ ಕಲಿಕೆ. ರೇಖಿ ವಿದ್ಯೆ ಅನ್ನೋದು ಅದ್ಭುತವಾದ ಆಧ್ಯಾತ್ಮ, ಅದ್ಭುತವಾದ ವಿದ್ಯೆ. ಈ ವಿದ್ಯೆನಲ್ಲಿ ನೀವು ಯಶಸ್ಸನ್ನ ಪಡಿಬೇಕು ಅಂದಾಗ ಗುರುವಿನ ಮಾರ್ಗದರ್ಶನ ಅತಿ ಮುಖ್ಯ. ಆ ಗುರುಗಳು ನಿಮ್ಗೆ ಹೇಗೆ ಮಾರ್ಗದರ್ಶನ ನೀಡ್ತಾರೆ, ನಿಮ್ಮನ್ನ ಹೇಗೆ ನಿಮ್ಮ ಜೀವನದ ಅಂಧಕಾರವನ್ನ ನೀವು ಅದರಿಂದ ಹೊರಗಡೆ ಬರ್ಲಿಕ್ಕೆ ಬೆಳಕಿನತ್ತ ನಿಮ್ಗೆ ಹೇಗೆ ದಾರಿಯನ್ನ ತೋರಿಸ್ತಾರೆ ಅನ್ನೋದು ತುಂಬಾ ಮುಖ್ಯ. ಹಾಗಾಗಿ ನಿಮ್ಮ ಗುರುಗಳ ಬಳಿಯಲ್ಲೇ ಪಡೆಯುವಂಥದ್ದು ಮಾಡಿ. ಒಂದು ವೇಳೆ ಆಮೇಲೆ ಇನ್ನೊಂದು ಹೇಳುವಂಥದ್ದು, ನಮ್ಮಲ್ಲಿ ಪ್ರಥಮ ಹಂತದ ರೇಖಿ ದೀಕ್ಷೆ ಪಡೆದವರಿಂದ ಮಾತ್ರ ನಾನು ರಾಜಕ್ರಿಯೆ ಇರ್ಬೋದು, ಏಂಜಲ್ಸ್ ದೇವ ಥೆರಪಿ ಎಲ್ಲ ಕೊಡುವಂಥದ್ದು. ನನಗೆ ಸೆಕೆಂಡ್ ಲೆವೆಲ್ ಆಗಿದೆ, 3A ಬೇಕಿತ್ತು, 3B ಬೇಕಿತ್ತು, ದಯವಿಟ್ಟು ಬರಬೇಡಿ. ನಮ್ಮಲ್ಲಿ ಸಾಧಕರಿಗೆ ಅಷ್ಟೇ ಅವಕಾಶ. ಸಮಯ ಇರಬೇಕು, ಸಾಧನೆ ಮಾಡೋ ಮನಸ್ಸಿರ್ಬೇಕು. ನನಗೆ ಎಷ್ಟೇ ಕಷ್ಟ ಆದ್ರೂ, ನೀವು ರೇಖಿ ಒಳಗಡೆ ಬಂದ್ಮೇಲೆ ಕಷ್ಟನೇ ಬರಲ್ಲ ಅಂತ ಯಾರು ಹೇಳಲ್ಲ. ಎಷ್ಟೇ ಕಷ್ಟ ಆದ್ರೂ ಕೂಡ ಬಿಡದೆ ಅಚಲವಾದ ಮನಸ್ಸಿನಿಂದ ನಾನು ಅನ್ಕೊಂಡಿದ್ನ ಸಾಧನೆ ಮಾಡ್ತೀನಿ ಅನ್ನುವಂತಹ ದೃಢ ಸಂಕಲ್ಪ ಇದ್ದು, ಅದಕ್ಕೆ ನಿಮ್ಮಲ್ಲಿ ಸಮಯ ಇದ್ದಲ್ಲಿ ದಯವಿಟ್ಟು ಗೀತಾ ಚಂದ್ರಶೇಖರ್ನ ಅಥವಾ AP Reiki ಸೆಂಟರ್ನ ಆಯ್ಕೆ ಮಾಡಿ. ಅಥವಾ ನಾವು ಇವತ್ತು ಬಂದಿದ್ದೀವಿ, ಕೆಲವೊಬ್ರು ಹೇಳ್ತಾರೆ ಇವತ್ತು ರೇಖಿ ದೀಕ್ಷೆ ತಗೊಂಡಿದ್ದೀವಿ, ನಮ್ಗೇನೂ ಆಗ್ಲೇ ಇಲ್ವಲ್ಲ, ನಾಳೆ ಕಾಲ್ ಮಾಡಿ ಕೇಳುವಂಥದ್ದು. ಒಂದು ದಿನಕ್ಕೆ ನಿಮ್ಮ ಮನೆಯಲ್ಲಿ ನೀವು ಒಂದು ಪಾಟಲ್ಲಿ ಹಾಕಿರುವಂತಹ ಒಂದು ತುಳಸಿ ಗಿಡ, ಅದು ಕೂಡ ಬೇರ್ ಕೊಟ್ಟು ಮೇಲೆ ಹೇಳೋದಕ್ಕೆ ಒಂದು ವಾರ ಟೈಮ್ ಬೇಕಲ್ವ? ಯಾವ್ದಾದ್ರು ನೀವು ನೆಟ್ಟಂತಹ ಸಸಿ ಬೇರ್ ಕೊಡೋದಕ್ಕೆ 15 ದಿನ, ತಿಂಗಳಾನ್ಗಟ್ಲೆ ಟೈಮ್ ಬೇಕು. ನೀವು ನೆಟ್ಟಂತಹ ಹೂ ಗಿಡ, ಒಂದು ಹೂವಿನ ಗಿಡ ಹೂ ಕೊಡೋದಿಕ್ಕೆ 3ರಿಂದ 6 ತಿಂಗಳು ಟೈಮ್ ಬೇಕು. ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಾ ನಿಮ್ಮಲ್ಲಿ? ದಯವಿಟ್ಟು ನಿಮ್ಮಲ್ಲಿರುವಂತಹ ನ್ಯೂನ್ಯತೆಯನ್ನ ತಿದ್ಕೊಳ್ಳಿ. ಮತ್ತೆ ಇವತ್ತು ನಾನು ಬಂದ್ಬಿಟ್ಟಿದ್ದೀನಿ, ಸಡನ್ ಆಗಿ ನಾಳೆನೆ ಮಿರಾಕಲ್ ತರ ನಮ್ಮ ಮನೇಲಿ ಇರೋರ್ನೆಲ್ಲ ಚೇಂಜ್ ಮಾಡ್ಬಿಡ್ತೀನಿ. ಆ ರೇಖೆ ಅನ್ನೋದು ಒಂದು ನೀವು ಅನ್ಕೊಂಡಾಗೆ ಬ್ಲಾಕ್ ಮ್ಯಾಜಿಕ್ ಅಲ್ಲ, ಮಾಟ ಪ್ರಯೋಗ ಅಲ್ಲ, ತಂತ್ರ ಮಂತ್ರಗಳ ಪ್ರಯೋಗ ಅಲ್ಲ. ಸತತವಾದ ಸಾಧನೆ ನಿಮ್ಮ ಸಪ್ತ ಚಕ್ರಗಳನ್ನ ಅದ್ಭುತವಾಗಿ ಒಂದೊಂದು ಆಯಾಮದ ಕನೆಕ್ಷನ್ಸ್ ತಗೊಂಡು ಅದ್ಭುತವಾದ ಸಾಧಕರಾಗುವಂತಹ ಸಾಧನಾ ಮೆಟ್ಟಿಲು ರೇಖಿ. ಫಸ್ಟು ರೇಖೆ ಅಂದ್ರೆ ಏನಂತ ಅರ್ಥ ಮಾಡ್ಕೊಳ್ಳಿ. ರೇ ಅಂದ್ರೆ ಬ್ರಹ್ಮಾಂಡ, ಕಿ ಅಂದ್ರೆ ಪ್ರಾಣಶಕ್ತಿ ಅಷ್ಟೇ ಅಲ್ಲ. ಬ್ರಹ್ಮಾಂಡ ಅಂದ್ರೆ ಏನು? ಬ್ರಹ್ಮಾಂಡದ ಶಕ್ತಿಯನ್ನ ಅಡಕ ಮಾಡ್ಕೋತೀನಿ ಅಂದ್ರೆ ನನಗೆ ಯಾವ ತಾಳ್ಮೆ ಇರಬೇಕು, ನಾನು ಸಮಯ ಕೊಡೋದಕ್ಕೆ ರೆಡಿ ಇದ್ದೀನ? ದಯವಿಟ್ಟು ಈ ಕಡೆ ಫೋಕಸ್ ಮಾಡಿ. ಇಲ್ಲಿ ದಯವಿಟ್ಟು ಬಂದ ಮೇಲೆ ಅಕಸ್ಮಾತ್ ನಿಮಗೆ ಕಲೀಲೇಬೇಕು ಮೇಡಮ್ ನಿಮ್ಮ ಹತ್ರ ಅನ್ನೋದಿತ್ತ, ದಯವಿಟ್ಟು ನೀವು ಬೇರೆಯವ್ರ ಬಳಿ ಏನನ್ನೇ ಕಲ್ತಿದ್ರು ಎಲ್ಲವನ್ನ ಬಿಟ್ಟು ನಮ್ಮಲ್ಲಿ ಮೊದಲಿನಿಂದ ರೇಖಿ ದೀಕ್ಷೆನ ಪಡಿತೀವಿ ಅನ್ನುವಂತಹ ಆಸಕ್ತಿ ಇದ್ದಲ್ಲಿ ನಿಮಗೆ ಹೃದಯಪೂರ್ವಕವಾದ ಸ್ವಾಗತ ಕೂಡ ಇರುತ್ತೆ. ನಮ್ಮಲ್ಲಿ ಖಂಡಿತವಾಗ್ಲೂ 3A, 3B, ಎ ಅಥವಾ ಸೆಕೆಂಡ್ ಲೆವೆಲ್ ಡೈರೆಕ್ಟ್, ಇದಕ್ಕೆಲ್ಲ ಅವಕಾಶಗಳು ಖಂಡಿತ ಇರಲ್ಲ. ನಮ್ಮಲ್ಲಿ ಹಂತ ಹಂತದ ಸಾಧಕರೇ ಆಗುವಂಥದ್ದು. ಮತ್ತು ನಮ್ಮಲ್ಲಿ ರೇಖಿ ದೀಕ್ಷೆ ಅಲ್ಲದೆ ರಾಜಕ್ರಿಯಾ ರೇಖಿ ದೀಕ್ಷೆ ಇರಬಹುದು, ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿಯನ್ನು ಹೇಳ್ಕೊಡುವಂಥದ್ದು. ಹಾಗೆ ದಿನನಿತ್ಯ ರೇಖಿ ಅಂದರೆ ಏನು, ರೇಖಿ ಅಭ್ಯಾಸ ಅಂದರೆ ನಿಮ್ಮ ಚಕ್ರ ಹೇಗೆ ಬೂಸ್ಟ್ ಮಾಡಬೇಕು, ನಿಮ್ಮ ಅವರ ಹೇಗಿರಬೇಕು, ಡಿಸ್ಟೆನ್ಸ್ ಹೀಲಿಂಗ್ ಹೇಗಿರಬೇಕು, ಎನರ್ಜಿ ಕನೆಕ್ಷನ್ಸ್ ಅಂದರೆ ಏನು, ಸೊ ಹೀಲಿಂಗ್ ಎನರ್ಜಿ ಎಷ್ಟು ನಿಮಿಷಗಳ ಕಾಲ ಮಾಡಬೇಕು, ಏಂಜಲ್ಸ್ ಅಂದರೆ ಏನು, ಏಂಜಲ್ಸ್ಗಳು ನಿಮ್ಗೆ ಹೆಂಗೆ ಸೆನ್ಸ್ ಮಾಡ್ತಾರೆ, ಸೊ ನಿಮ್ಮ ಸುತ್ತಮುತ್ತ ನಿಮಗಾಗುವಂತಹ ಅನುಭವಗಳ ಮೇಲೆ ಯೂನಿವರ್ಸ್ ನಿಮ್ಮ ಒಟ್ಟಿಗೆ ಇದೆಯಾ ಇಲ್ವಾ, ಈ ಎಲ್ಲರ ಬಗ್ಗೆ ಸಮಸ್ತ ಮಾಹಿತಿಗಳು ನಿಮಗೆ ಬೇಕು ಅಂದರೆ ದಯಮಾಡಿ ಮೊದಲಿನಿಂದ ದೀಕ್ಷೆಗೆ ಬನ್ನಿ. ಸಡನ್ನಾಗಿ ನಾನು ಎಲ್ಲೋ ಏನೋ ಆಗಿದೆ, ಇನ್ನೆಲ್ಲೋ ಏನೋ ಆಗಿದೆ, ನಂಗೆ ಆ ಮಾಸ್ಟರ್ ಹತ್ರ ಒಬ್ಬರ ಹತ್ರ ಫಸ್ಟ್ ಆಯಿತು, ಈ ಮಾಸ್ಟರ್ ಹತ್ರ ಸೆಕೆಂಡ್ ಆಯಿತು, ಇನ್ನೊಬ್ರು ಮಾಸ್ಟರ್ ಹತ್ರ ಥರ್ಡ್ ಆಯಿತು, ಮೇಡಮ್ ನೀವು ಮಾಸ್ಟರ್ ಡಿಗ್ರಿ ಖಂಡಿತ ಕೊಡೋದು. ದಯಮಾಡಿ ನಿಮ್ಮ ಲೈಫಲ್ಲಿ ಗುರುಗಳು ಅಂತ ಅಂದರೆ ಅವರು ಗುರುಗಳೇ. ಗುರುಗಳನ್ನ ಹೆಜ್ಜೆ ಹೆಜ್ಜೆಗೂ ಬದಲಾಯಿಸಬೇಡಿ. ಯಾವತ್ತು ಗುರಿ ಒಂದಿರಬೇಕು, ಗುರು ಒಬ್ರು ಇರಬೇಕು. ಇದನ್ನ ದಯವಿಟ್ಟು ಎಲ್ಲ ಒಂದು ವಿದ್ಯಾರ್ಥಿಗಳಲ್ಲೂ ನಾನು ಮಾಡ್ಕೊಳ್ಳೋ ಮನವಿ ಅಂತ ನೆನ್ಕೊಳ್ಳಿ. ನನ್ನ ಜೀವನದಲ್ಲೂ ಅಷ್ಟೇ, ನನ್ನ ರೇಖಿ ಗುರುಗಳಿಗೆ ಅನ್ನುವಾಗ ನನ್ನ ಗುರುಗಳ ಮುಖ ಬರುತ್ತೆ. ಒಂದೊಂದು ಹಂತಕ್ಕೆ ಒಬ್ಬೊಬ್ರು ಗುರುಗಳನ್ನ ನಾನು ಆಯ್ಕೆ ಮಾಡ್ತಾ ಹೋಗಿದ್ರೆ ಎಷ್ಟು ಜನ ಗುರುಗಳನ್ನ ನಾನು ನೆನ್ಪು ಮಾಡ್ಕೋಬೇಕು ಅಲ್ವಾ? ಹಾಗಾಗಿ ಮೊದಲಿಗೆ ದೃಢ ಸಂಕಲ್ಪ ಇರಲಿ, ನೀವು ಮಾಡೋ ಕೆಲಸದ ಬಗ್ಗೆ ನಿಖರತೆ ಇರಲಿ, ಸ್ಪಷ್ಟತೆ ಇರಲಿ, ನಿಮ್ಮ ಆಯ್ಕೆಗಳ ಬಗ್ಗೆ ಸ್ಪಷ್ಟತೆ ಇರಲಿ. ಸರಿ, ಈ ಮುಂಚೆ ನಿಮ್ಗೆ ಯಾವುದು ಮಾಹಿತಿಗಳು ಸಿಗ್ತಾ ಇಲ್ಲ, ಸರಿಯಾಗಿ ನನಗೇನೂ ಆಗ್ತಾ ಇಲ್ಲ ಮೇಡಮ್, ನಾನೇನು ಮಾಡಬೇಕು, ಮೊದಲಿಂದ ರೇಖಿ ದೀಕ್ಷೆ ತೊಗೊಂಡು ಅಭ್ಯಾಸ ಮಾಡ್ತೀನಿ ಅನ್ನೋರಿಗೆ ಖಂಡಿತ ನಮ್ಮಲ್ಲಿ ಅವಕಾಶ ಇದೆ. ಓಕೆ, ಹಾಗಾಗಿ ಎಲ್ಲರಿಗೂ ಇದರಲ್ಲಿ ಉತ್ತರ ಸಿಕ್ಕಿದೆ ಅಂತ ಅನ್ಸ್ಕೋತೀನಿ. ಕಾರ್ಡ್ ಕಟಿಂಗ್ಸ್ ಏನೇ ಆಗಬೇಕು ಅಂದರೂ ನಮ್ಮಲ್ಲಿ ದೀಕ್ಷೆ ಪಡೆದಂತಹ ದೀಕ್ಷಾರ್ಥಿಗಳಿಗೆ ಮಾತ್ರ, ನನ್ನ ರೇಖಿ ವಿದ್ಯಾರ್ಥಿಗಳಿಗೆ, ನನ್ನ ವಿದ್ಯಾರ್ಥಿಗಳಿಗೆ ಮಾತ್ರ ನಾನು ಕಾರ್ಡ್ ಕಟಿಂಗ್ಸ್ನ ಕೊಡುವಂಥದ್ದು. ಅನ್ಯ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ನಮ್ಮಲ್ಲಿ ಆ ರೀತಿ ಎಲ್ಲ ಅವಕಾಶಗಳು ಅನುಕೂಲತೆಗಳು ಖಂಡಿತ ಇಲ್ಲ. ಹಾಗೊಂದು ವೇಳೆ ನನಗೆ ಸಡನ್ನಾಗಿ ನಾನು ನಿಮ್ಮ ಹತ್ರ ಕಲಿಯೋಕ್ಕಾಗಲ್ಲ ಅಂದರೆ ದಯಮಾಡಿ ಮತ್ತೊಬ್ಬ ಮಗದೊಬ್ಬ ನೀವು ಗುರುಗಳನ್ನು ಆಯ್ಕೆ ಮಾಡುವಂಥದ್ದನ್ನು ಮಾಡಿ. ದಯಮಾಡಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಎಲ್ಲರ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಲಿ. ರೇಖಿ ನಿಮ್ಮ ಒಳಗಡೆ ಅತಿ ಅದ್ಭುತವಾದ ಅಮೃತದಂತೆ ಸಂಚಾರ ಆಗಲಿ. ಒಳ್ಳೇದಾಗಲಿ. ರೇಖಿ ರಕ್ಷತಿ ರಕ್ಷಿತಃ. Thank you sir, thank you very much.
Thank you madam, thank you so much.
Thank you.